ಹೋಬಳಿಗಳಿಂದ ರಾಯಲ್ಪಾಡು, ಕಸಬಾ ಹೋಬಳಿ, ರೋಣ, ಯಲ್ದೂರು ಹೋಬಳಿ, ಎಲ್ಲ ಹೋಬಳಿಗಳಿಂದ ಬಂದಿರತಕ್ಕಂಥ ನನ್ನ ಪ್ರೀತಿಯ ಮಕ್ಕಳೇ, ಅಧ್ಯಾಪಕ ಬಂಧುಗಳೇ, ಬಹಳ ಸಂತೋಷ. ಬಹುಶಃ ನಾನು ಎಲ್ಲ ಹೋಬಳಿ ಮಟ್ಟದ ನಿಮ್ಮ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ ಬಹುತೇಕ. ಇವತ್ತು ಈ ಒಂದು ನಮ್ಮ ಈ ಸ್ಟೇಡಿಯಂ ಅಲ್ಲಿ ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಬಹುಶಃ ಯಾವುದು ಕಾರ್ಯಕ್ರಮ ಇದುವರೆಗೆ ನಾವು ಅಂದ್ಕೊಂಡಿಲ್ಲ, ಹಮ್ಮಿಕೊಂಡಿರಲಿಲ್ಲ. ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಬಹಳ ಸಂತೋಷ. ಈ ತಾಲೂಕು ಕ್ರೀಡಾಕೂಟವನ್ನ ಪ್ರಪ್ರಥಮವಾಗಿ ಈ ಒಂದು ಸ್ಟೇಡಿಯಂನಲ್ಲಿ ಆಚರಣೆ ಮಾಡ್ತಾ ಇರೋದು ಬಹಳ ಸಂತೋಷ ನಮಗೆ. ಈ ಒಂದು ಸ್ಟೇಡಿಯಂ ಅನ್ನ ಇನ್ನ ಉನ್ನತ ರೀತಿಯಲ್ಲಿ ನಾನು ಈಗಾಗಲೇ ನಾನು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೇನೆ. ಇನ್ನ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಪಡಿಸೋದಕ್ಕೆ ಈ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೇವೆ. ಹತ್ತಿರದಲ್ಲೇ ಆ ಒಂದು ಸುಮಾರು 5-10 ಕೋಟಿ ರೂಪಾಯಿಯಲ್ಲಿ ಆ ಯೋಜನೆಗಳು ಬರುತ್ತೆ ಅಂತ ಹೇಳಿ ಅಭಿವೃದ್ಧಿ ಪಡಿಸೋಣ ನಾವೆಲ್ಲ ಸೇರ್ಕೊಂಡು. ಇವತ್ತು ನಾವೆಲ್ಲ ಮಕ್ಕಳು ಬಂದಿದ್ದೀವಿ, ಬಹಳ ಸಂತೋಷ. ಇವತ್ತು ಈ ಕ್ರೀಡಾಕೂಟ 5 ದಿವಸ ನಡೀತಾ ಇದೆ. ಇದನ್ನು ಆಯೋಜನೆ ಮಾಡ್ತಿರ್ತಕ್ಕಂಥ ನಮ್ಮ ಎಲ್ಲ ಶಿಕ್ಷಕ ಮಿತ್ರರಿಗೂ, ಇದಕ್ಕೆ ಸಹಕರಿಸಿದ ಎಲ್ಲ ಬಂಧುಗಳಿಗೂ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇವತ್ತು ಈ ಕ್ರೀಡೆ ಬಹಳ ಮುಖ್ಯ, ನಮ್ಮ ಒಂದು ಪಾರ್ಟ್ ಆಫ್ the life, ಅಂದ್ರೆ ಜೀವನದಲ್ಲಿ ಒಂದು ಭಾಗ ಇದು. ಪ್ರತಿಯೊಬ್ಬರು ಕೂಡ ವ್ಯಾಯಾಮ ಮಾಡಲೇಬೇಕಾಗುತ್ತೆ, ಒಂದು ಜೀವನದ ಒಂದು ಭಾಗ ಅದು. ಅದರಿಂದ ಇದು ನಮಗೆ ಯಾಕಂದ್ರೆ ಇವತ್ತು ಬಾಡಿ ಚೆನ್ನಾಗಿ, ದೈಹಿಕವಾಗಿ ನಾವು ಚೆನ್ನಾಗಿರ್ಬೇಕಾದ್ರೆ, ಮಾನಸಿಕವಾಗಿ ಚೆನ್ನಾಗಿರ್ಬೇಕಾದ್ರೆ, ಸಾಮಾಜಿಕವಾಗಿ ಚೆನ್ನಾಗಿರ್ಬೇಕಾದ್ರೆ ಕ್ರೀಡೆ ಬಹಳ ಮುಖ್ಯ. ಹೆಚ್ಚಿನ ಒಂದು ಪಾತ್ರವನ್ನ ಸಮಾಜದಲ್ಲಿ ವಹಿಸುತ್ತೆ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ನಾನು ಕೂಡ ದಿನನಿತ್ಯ ಇವತ್ತು ನನ್ನ ಜೀವಮಾನದಲ್ಲಿ ಪ್ರತಿಯೊಂದು ಹಂತದಲ್ಲಿ ಕೂಡ ನಾನು ಅನೇಕ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದೇನೆ. ಮೊದಲು ಶಟ್ಲ್ ಆಡ್ತಾ ಇದ್ದೆ, ವಾಲಿಬಾಲ್ ಆಡ್ತಾ ಇದ್ದೆ. ಇವತ್ತು ಯೋಗ ಇಲ್ಲದೆ ನಾನು ಆಚೆ ಬರೋದಿಲ್ಲ 1 ಗಂಟೆ. ಅದಕ್ಕೋಸ್ಕರ ನನ್ನ ಆರೋಗ್ಯ ಚೆನ್ನಾಗಿದೆ. ಅದಕ್ಕೋಸ್ಕರ ನೀವೆಲ್ಲ ಕೂಡ ಪ್ರತಿಯೊಂದು ದಿವಸ ಏನಾದ್ರು ಒಂದು ವ್ಯಾಯಾಮ ಮಾಡಬೇಕು. ನಿಮ್ಮ ಒಂದು ಮಾನಸಿಕವಾಗಿ ದೈಹಿಕವಾಗಿ ಚೆನ್ನಾಗಿ ಆಗ್ಬೇಕಾದ್ರೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನೀವೆಲ್ಲ ಕೂಡ 5 ದಿವಸ ನೀವು ಇಲ್ಲಿರ್ತೀರಿ. ನೀವೆಲ್ಲ ಕೂಡ ಸಂತೋಷವಾಗಿ ನಾವೆಲ್ಲರೂ ಗೆಲ್ತೀವಿ. ಎಲ್ರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನೀವೆಲ್ಲ ಗೆಲ್ಲಬೇಕು. ನಾನು ಕೆಲವು ಗೆಲ್ತೀರಿ, ಕೆಲವು ಸೋಲ್ತೀರಿ. ಮುಂಬರುವ ದಿವಸಗಳಲ್ಲಿ ನೀವು ಗೆಲ್ತೀರಿ, ಸೋತವರು ಮುಂಬರುವ ದಿವಸದಲ್ಲಿ ಗೆಲ್ತೀರಿ. ಅದಕ್ಕೆ ಬೇಜಾರು ಪಡಬೇಕಾಗಿಲ್ಲ. ಈ ಕ್ರೀಡಾ ಕೂಟವನ್ನ ನೀವೆಲ್ಲರೂ ಕೂಡ ಸಂತೋಷ ಪಡಿಸಬೇಕಾಗಿ ಮತ್ತೆ ನಡೆಸ್ಕೊಂಡು ಹೋಗ್ಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ, ಪ್ರೀತಿಯಿಂದ ನಾನು ಮನವಿ ಮಾಡ್ಕೊಳ್ತೇನೆ. ಈ ಒಂದು ಕ್ರೀಡಾಕೂಟ ಚೆನ್ನಾಗಿ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹಾರೈಸುತ್ತೇನೆ. ಎಲ್ಲ ನನ್ನ ಪ್ರೀತಿಯ ಮಕ್ಕಳೇ, ಇವತ್ತು ಬಂಧುಗಳೇ, ಇವತ್ತು ನಿಮ್ಮ ತಂದೆ ತಾಯಿಯಂದಿರು ನಿಮ್ಮನ್ನೆಲ್ಲ ಕೂಡ ಬಹಳ ಸಂತೋಷದಿಂದ ಕಷ್ಟಪಟ್ಟು ದುಡಿಮೆ ಮಾಡಿ ಇವತ್ತು ನಿಮ್ಮನ್ನೆಲ್ಲ ಕೂಡ ಓದಿಸ್ತಾರೆ, ಶಾಲೆಗೆ ಕಳಿಸ್ತಾರೆ. ಅವ್ರು ಕಷ್ಟಪಟ್ಟು ಜೀವನ ಮಾಡೋದು ಕಷ್ಟ ಈ ಕಾಲದಲ್ಲಿ. ನಿಮ್ಮನ್ನು ಶಾಲೆಗೆ ಕಳಿಸ್ತಾರೆ. ನಮ್ಮ ಮಕ್ಕಳು ಒಳ್ಳೆ ಡಾಕ್ಟರ್ಸ್ ಆಗಬೇಕು, ಒಳ್ಳೆ ಇಂಜಿನಿಯರ್ಸ್ ಆಗಬೇಕು, ಒಳ್ಳೆ ನಾಗರಿಕರಾಗಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮನ್ನೆಲ್ಲ ಕೂಡ ಕಳಿಸ್ತಾರೆ. ನೀವೆಲ್ಲ ಕೂಡ ಓದಿ, ಚೆನ್ನಾಗಿ ಓದಬೇಕು. ಚೆನ್ನಾಗಿ ಓದಿ ನಿಮ್ಮ ಒಂದು ತಂದೆ ತಾಯಿಯಂದಿರಿಗೆ ಗೌರವ ಸಲ್ಲಿಸಬೇಕು.